ಸಮುದಾಯವನ್ನು ರಾಜಕೀಯವಾಗಿ ಬೆಳೆಸಬೇಕಲ್ಲ. Siddaramaiah ನಂತರ ಯಾರು ಎಂಬ ಪ್ರಶ್ನೆಗೆ ಉತ್ತರನೇ ಇಲ್ಲ ನಮ್ಮಲ್ಲಿ. ನಾವು ದಿನಗಳನ್ನ ದೂಡ್ತಾ ಇದ್ದೀವಿ, ನಾವು ಹುಡುಕುವಂತಹ ಕೆಲಸ ಮಾಡ್ತಾ ಇದ್ದೀವಿ. ಸಮುದಾಯದವರ ಮೇಲೆ ಸಮುದಾಯ ದ್ವೇಷ ಮಾಡ್ಕೊಳ್ಳೋದ್ರಲ್ಲಿ ಏನು ಪ್ರಯೋಜನ ಇಲ್ಲ. ಇವತ್ತೇನು ಬೆಂಗಳೂರಿನಲ್ಲಿ ಮಠ ಕಟ್ತಾ ಇದ್ದಾರೆ ಸ್ವಾಮೀಜಿಯವರು, 5ನೇ ತಾರೀಕು 6ನೇ ತಾರೀಕು ಉದ್ಘಾಟನೆ ಆಗ್ತಾ ಇದೆ. ಸಮಾಜದ ಆಸ್ತಿ ಅದು. Kaginele ಕನಕ ಗುರುಪೀಠದಲ್ಲಿ 170 ಕೋಟಿ ರೂಪಾಯಿ ಆಸ್ತಿ ಮಾಡಿದ್ದಾರೆ, ಅದು ಸಮಾಜದ ಆಸ್ತಿ. ಹೊಸದುರ್ಗ ಶಾಖಾ ಮಠದವರು ಆಸ್ತಿ ಮಾಡಿದರೆ ಸಮಾಜದ ಆಸ್ತಿ. ತಿಂತಣಿ ಸ್ವಾಮೀಜಿಯವರು ಮಾಡಿದರೆ ಅದು ಸಮಾಜದ ಆಸ್ತಿ. ಮೈಸೂರಿನ ಶಿವಾನಂದಪುರಿ ಸ್ವಾಮೀಜಿಯವರು ಮಾಡಿದರೆ ಸಮಾಜದ ಆಸ್ತಿ. ಕರ್ನಾಟಕ ಪ್ರದೇಶ ಕುರುಬರ ಸಂಘದವರು ಹಿರಿಯರು ಮಾಡಿರೋದು ಸಮಾಜದ ಆಸ್ತಿ ಅದು. ಅದನ್ನ ಉಳಿಸ್ಕೊಳ್ಬೇಕು, ಎಲ್ಲರಿಗೂ ಅವಕಾಶ ಕೊಡಬೇಕು. ಅದನ್ನ ನಾವು ನಮ್ಮ ಕೈಲಿ ಆಗ್ಲಿಲ್ಲ ಅಂತಂದಾಗ ಇನ್ನೊಬ್ಬರಿಗೆ ಬಿಟ್ಕೊಡ್ಬೇಕು. ಬಂಧುಗಳೇ, ಬೆಂಗಳೂರು ಶಾಂತಿನಗರ ವಿಧಾನಸಭಾ ಕ್ಷೇತ್ರದಿಂದ ನಮ್ಮ ಮಾಜಿ ಮೇಯರ್ ಆಗಿದ್ದಂತಹ ಕರ್ನಾಟಕ ಪ್ರದೇಶ ಕುರುಬರ ಸಂಘದ ಮಾಜಿ ಪ್ರಧಾನ ಕಾರ್ಯದರ್ಶಿ ಆಗಿದ್ದಂಥ ವೆಂಕಟೇಶ್ ಮೂರ್ತಿ ಅವರು ಸ್ಪರ್ಧೆ ಮಾಡಿದ್ರು. ಮತ್ತೆ ಇನ್ನೊಂದು ಚುನಾವಣೆಯಲ್ಲಿ ಅವರು ಸ್ಪರ್ಧೆ ಮಾಡಲಿಕ್ಕೆ ಹೋಗಿಲ್ಲ. ಕಾಂಗ್ರೆಸ್ನ HA. Harris ವಿರುದ್ಧ ಬಿಜೆಪಿ ಪಕ್ಷದಿಂದ ವೆಂಕಟೇಶ್ ಮೂರ್ತಿ ಅವರಿಗೆ ಬಿಜೆಪಿ ಟಿಕೆಟ್ ಕೊಟ್ಟಿತ್ತು, ಸ್ಪರ್ಧೆ ಮಾಡಿದ್ರು. ಅದಾದ ನಂತರ ನೆಕ್ಸ್ಟ್ ಅವರು ಬಿಜೆಪಿಯನ್ನ ಬಿಟ್ಟರು, ಕಾಂಗ್ರೆಸ್ಗೆ ಬಂದ್ರು. ಅದಾದ ನಂತರ ಅವರು ಯಾವುದೇ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಲಿಲ್ಲ. ಕರ್ನಾಟಕ ಪ್ರದೇಶ ಕುರುಬರ ಸಂಘದ ಪ್ರಧಾನ ಕಾರ್ಯದರ್ಶಿ ಆದರು. ನಿಮ್ಮ ಕನಕ ಟಿವಿ ಕರ್ನಾಟಕದಲ್ಲಿ ಯಾರ್ಯಾರು MLA ಎಲೆಕ್ಷನ್ಗೆ ಸ್ಪರ್ಧೆ ಮಾಡ್ತಾರೆ, ಯಾರ್ಯಾರಿಗೆ ಎಲಿಜಿಬಿಲಿಟಿ ಇದೆ, ಯಾರ್ಯಾರು ಪ್ರಯತ್ನ ಮಾಡಿದ್ರು, ಯಾರ್ಯಾರಿಗೆ ಟಿಕೆಟ್ ಮಿಸ್ ಆಗಿತ್ತು ಅಂತವ್ರನ್ನೆಲ್ಲ ಹುಡುಕುವಂತಹ ಕೆಲಸ ಮಾಡ್ತಾ ಇದೆ, ಹುಡುಕಾಟ ಮಾಡ್ತಾ ಇದೆ. ಉತ್ತರ ಕರ್ನಾಟಕದ ಭಾಗದಲ್ಲಿ ನಮ್ಗೊಂದಷ್ಟು ಜನ ಸಿಗ್ತಾರೆ, ಆದ್ರೆ ದಕ್ಷಿಣ ಕರ್ನಾಟಕ ಭಾಗದಲ್ಲಿ ಹುಡುಕ್ತಾ ಇರಬೇಕು. ವರ್ತೂರ್ ಪ್ರಕಾಶ್ ಅವ್ರನ್ನ ಬಿಟ್ರೆ ಈ ಕಡೆ ಭಾಗದಲ್ಲಿ ನಾವು ಹುಡುಕುವಂತಹ ಕೆಲಸ ಮಾಡ್ತಾ ಇದ್ದೀವಿ. ಬೆಂಗಳೂರಿನಂಥ ಮಹಾನಗರದಲ್ಲಿ 28 ವಿಧಾನಸಭಾ ಕ್ಷೇತ್ರಗಳಲ್ಲಿ ಕುರುಬ ಸಮುದಾಯದವರು ನಮ್ಮ ಶಿವರಾಜ್ ಅವರು, ಏನು ಮಹಾಲಕ್ಷ್ಮಿ ವಿಧಾನಸಭಾ ಕ್ಷೇತ್ರದಿಂದ ಶಿವರಾಜ್ ಅವರು ಸ್ಪರ್ಧೆ ಮಾಡಿದ್ರು, ಕಾಂಗ್ರೆಸ್ ಪಕ್ಷದಿಂದ ಸ್ಪರ್ಧೆ ಮಾಡಿದ್ರು. ಬಿಟ್ರೆ ಬೇರೆ ಯಾರು ಸ್ಪರ್ಧೆ ಮಾಡಲಿಕ್ಕೆ ಒಲವು ತೋರಿಸ್ತಾ ಇಲ್ಲ. ವೆಂಕಟೇಶ್ ಮೂರ್ತಿ ಅವರು ಸ್ಪರ್ಧೆ ಮಾಡಬೇಕಾಗಿತ್ತು, ನಿರಂತರವಾಗಿ ಟಿಕೆಟ್ ತಗೊಂಡು ಸ್ಪರ್ಧೆ ಮಾಡಬೇಕಾಗಿತ್ತು. ಇವತ್ತು ಕರ್ನಾಟಕ ಪ್ರದೇಶ ಕುರುಬರ ಸಂಘದ ಪ್ರಧಾನ ಕಾರ್ಯದರ್ಶಿಯಾಗಿದ್ದಂಥ ರಾಮಚಂದ್ರಪ್ಪನವರು, ಹಿಂದುಳಿದ ವರ್ಗದ ಒಕ್ಕೂಟದ ಅಧ್ಯಕ್ಷರು ಆಗಿರುವಂಥ ರಾಮಚಂದ್ರಪ್ಪನವರು ಬೆಂಗಳೂರಿನ ವಿಜಯನಗರ ವಿಧಾನಸಭಾ ಕ್ಷೇತ್ರದಿಂದ ಸ್ಪರ್ಧೆ ಮಾಡಬೇಕು. ಇವಾಗ ನಾಯಕರ ಕೊರತೆ ಇದೆ, ವಿಧಾನಸಭೆಯಲ್ಲಿ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡುವಂತವರ ಕೊರತೆ ಇದೆ. ನಾವು ಆ ಲೆವೆಲಲ್ಲಿ ಯೋಚನೆ ಮಾಡಬೇಕು. ನಾವು ಆ ಲೆವೆಲಲ್ಲಿ ಯೋಚನೆ ಮಾಡೋದು ಬಿಟ್ಬಿಟ್ಟು ನಾವು ಯಾವುದೋ ಬೇರೆ ಲೆವೆಲ್ ಯೋಚನೆ ಮಾಡಿದ್ರೆ ಈ ಸಮುದಾಯ ರಾಜಕೀಯದಲ್ಲಿ ಬೆಳೆಯೋದಾದ್ರೂ ಹೇಗೆ? ನಮ್ಗೆ MLC ಕೊಡ್ತಾರೆ, MLC ಕೊಡ್ತಾರೆ ಅಂತ ಹೇಳ್ಬಿಟ್ಟು ಅರ್ಜಿ ಹಾಕೊಂಡು ಕೂತ್ಕೊಂಡ್ರೆ MLCನೂ ಕೊಡಲ್ಲ, ನಿಮ್ಗೆ ಬೋರ್ಡ್ ಚೇರ್ಮನ್ ಕೊಡಲ್ಲ, ಏನೂ ಕೊಡಲ್ಲ. ಈ ಸಮುದಾಯ ವೋಟ್ ಬ್ಯಾಂಕ್ ಅಂತೇಳಿ ಕಾಂಗ್ರೆಸ್ ಪಕ್ಷದವ್ರಿಗೆ ಚೆನ್ನಾಗಿ ಗೊತ್ತಾಗಿದೆ. ಬಿಜೆಪಿಯವರಿಗೆ ನೀವು ಎಷ್ಟೇ ಕುರುಬರಿಗೆ ಏನೇ ಮಾಡಿದ್ರು ಅವರು ನಮಗೆ ವೋಟ್ ಹಾಕಲ್ಲ ಅಂತ ಅವ್ರಿಗೆ ಗೊತ್ತಾಗಿದೆ. JDSನವರಂತೂ ಅದೇ ಗುಂಗಿನಲ್ಲೇ ಇದ್ದಾರೆ.
ಹಾಗಾದ್ರೆ ನಿಮ್ಗೆ ಯಾರು MLC ಕೊಡ್ತಾರ್ರಿ? MLCನೂ ಕೊಡಲ್ಲ, ಬೋರ್ಡ್ ಚೇರ್ಮನ್ ಕೊಡಲ್ಲ, ಏನೂ ಕೊಡಲ್ಲ. ನಾವು ದೊಡ್ಡ ಮಟ್ಟದಲ್ಲಿ ವಿಚಾರ ಮಾಡ್ಬೇಕಲ್ಲ. ರಾಮಚಂದ್ರಪ್ಪನವರು ಈ ಕೆಲಸ ಮಾಡ್ಬೇಕಾಗಿತ್ತು. ಈಗಾಗಲೇ ಅವರು 2-3 ಚುನಾವಣೆಗಳಲ್ಲಿ ಸ್ಪರ್ಧೆ ಮಾಡಬೇಕಾಗಿತ್ತು. ಅವರು ಏನು ಮೂಡಲಪಾಳ್ಯದಲ್ಲಿ ವಾಸವಾಗಿದ್ದಾರೆ, ಗೋವಿಂದರಾಜ ನಗರ ಬರುತ್ತೆ, ವಿಜಯನಗರ ಬರುತ್ತೆ, ಯಶವಂತಪುರ ಎಲ್ಲ ಅಕ್ಕಪಕ್ಕ ಇರುವಂತ ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರ ಬರುತ್ತೆ. ಸಮುದಾಯವೂ ಸಹ ಸಂಖ್ಯೆಯಲ್ಲಿದೆ. ಇಲ್ಲಿ ಅವರು ಸ್ಪರ್ಧೆ ಮಾಡಬೇಕು. ಸ್ಪರ್ಧೆ ಮಾಡಿದ್ರೆ ಖಂಡಿತವಾಗ್ಲೂ ಒಂದು ಸಾರಿ ಸೋತು ಸಹ ಇನ್ನೊಂದು ಸಾರಿ ಅವರು ಗೆಲ್ತಿದ್ರು. ಈಗ ಪ್ರಭಾವಿಗಳಾಗಿದ್ದಾರೆ, ಮುಖ್ಯಮಂತ್ರಿಗಳಿಗೆ ಆಪ್ತರಾಗಿದ್ದಾರೆ, ಸರ್ಕಾರದ ಒಡನಾಟ ಇದೆ. ಕಾಂಗ್ರೆಸ್ ಪಕ್ಷದ ಟಿಕೆಟ್ ತಗೊಂಡ್ಬರ್ಬೇಕು. ಕಾಂಗ್ರೆಸ್ ಪಕ್ಷದ ಟಿಕೆಟ್ ತಗೊಂಡು ಬಂದು ಸ್ಪರ್ಧೆ ಮಾಡ್ಬೇಕಲ್ಲ. ನೋಡಿ, ಎಂ ವೀರಣ್ಣವರು ತಮ್ಮ ಸೊಸೆಯನ್ನ ಮಾನ್ವಿ ವಿಧಾನಸಭಾ ಕ್ಷೇತ್ರದ ಮೀಸಲು ಕ್ಷೇತ್ರ, ಅಲ್ಲಿ ಮೀಸಲು ಕ್ಷೇತ್ರದಿಂದ ಅವರ ಮಗಳನ್ನ, ಅವರ ಸೊಸೆಯನ್ನ ಸ್ಪರ್ಧೆ ಮಾಡಿಸಿದ್ರು ಪಕ್ಷೇತರವಾಗಿ. ಕಾಂಗ್ರೆಸ್ ಪಕ್ಷ ಟಿಕೆಟ್ ಕೇಳ್ತು, ಟಿಕೆಟ್ ಕೊಡ್ಲಿಲ್ಲ, ಸೊಸೆಯನ್ನ ಸ್ಪರ್ಧೆ ಮಾಡಿಸಿದ್ರು, 30,000 ಓಟ್ ತಗೊಂಡ್ರು. ಮಾನ್ವಿ ವಿಧಾನಸಭಾ ಕ್ಷೇತ್ರದಿಂದ ಸ್ಪರ್ಧೆ ಮಾಡಿಸಿ 30,000 ಓಟ್ ತಗೊಂಡ್ರು. ಈ ರೀತಿ ಪ್ರಯತ್ನಗಳಾಗಬೇಕು. ನಾವು ಕರ್ನಾಟಕ ಪ್ರದೇಶ ಕುರುಬರ ಸಂಘವನ್ನ ಇಟ್ಕೊಂಡು ಅದರಲ್ಲೇ ನಾವು ಗಿರಿಕಿ ಹೊಡಿತೀನಿ ಅಂತಂದ್ರೆ ಆಗಲ್ಲ. ನಾವು ನಾಯಕರಾಗೋದು ಯಾವಾಗ? ನಾಯಕರಾಗೋದು ಯಾವಾಗ? ಇಡೀ ಕರ್ನಾಟಕ ಪ್ರದೇಶ ಕುರುಬರ ಸಂಘದಲ್ಲಿರುವಂತಹ ಏನು 115 ಜನ ಡೈರೆಕ್ಟರ್ನಲ್ಲಿ ಒಂದು 50% ಜನಕ್ಕೆ MLA ಆಗುವಂತಹ ಅರ್ಹತೆ ಇದೆ. MLA ಆಗುವಂತಹ ಅರ್ಹತೆ ಇದೆ. ಅರ್ಹತೆ ಅಂದ್ರೆ ಹಣಕಾಸಿನಲ್ಲಿ ಅವರಿಗೆ ಅರ್ಹತೆ ಇದೆ. ಹಣಕಾಸಿನಲ್ಲಿ ಇರುವಂತಹ ಅರ್ಹತೆಯನ್ನ ಇಟ್ಕೊಂಡು ಸ್ಪರ್ಧೆ ಮಾಡಬೇಕು, MLAಗಳಿಗೆ ಸ್ಪರ್ಧೆ ಮಾಡಬೇಕು. ಈ ಕೆಲಸ ಆದಾಗ ಮಾತ್ರ ಸಮುದಾಯದಲ್ಲಿ ನಾಯಕರನ್ನ ಬೆಳೆಸ್ತಾರೆ, ನಾಯಕತ್ವ ಬೆಳೆಯುತ್ತೆ, ಸಮುದಾಯದಲ್ಲೂ ಸಹ ಹೆಚ್ಚು ಜನ ಶಾಸಕರಾಗ್ತಾರೆ. ನೀವು ಏಕಾಏಕಿ ನಮಗೆ ಟಿಕೆಟ್ ಕೊಟ್ಟಿಲ್ಲ, ಟಿಕೆಟ್ ಕೊಟ್ಟಿಲ್ಲ ಅನ್ನೋದಕ್ಕಿಂತ ಒಂದು 50ರಿಂದ 60 ಜನ ಸ್ಪರ್ಧೆ ಮಾಡಿದ್ರೆ ಕೊನೆ ಪಕ್ಷ ಒಂದು 25 ಜನ ಶಾಸಕರಾಗ್ತಾರೆ. ಹೌದಪ್ಪ, ಕುರುಬರು ಇವತ್ತು ಚುನಾವಣೆಗೆ ಸ್ಪರ್ಧೆ ಮಾಡಕ್ಕೆ ರೆಡಿ ಆಗಿದ್ದಾರೆ, ಇವರನ್ನ ಗಂಭೀರವಾಗಿ ಪರಿಗಣಿಸಬೇಕು, ಇವರನ್ನ ನಿರ್ಲಕ್ಷ್ಯ ಮಾಡಂಗಿಲ್ಲ ಅಂತೇಳಿ ಎಲ್ಲ ರಾಜಕೀಯ ಪಕ್ಷಗಳಿಗೂ ಅನ್ನಿಸ್ಬೇಕ್ರಿ. ಈ ವಾತಾವರಣ ನಾವು ಸೃಷ್ಟಿ ಮಾಡ್ತಾ ಇಲ್ಲ. ನಾವೇನ್ ಮಾಡ್ತಾ ಇದ್ದೀವಿ? ಕರ್ನಾಟಕ ಪ್ರದೇಶ ಕುರುಬರ ಸಂಘ ಒಂದು ಇಟ್ಕೊಂಡಿದೀವಿ, ಅದ್ರ ಸುತ್ತು ಗಿರಿಕಿ ಹೊಡಿತಾ ಇದ್ದೀವಿ. ಯಾರಾದ್ರೂ ಬಂದ್ರೆ ಈಗ ಬೈರತಿ ಸುರೇಶ್ ಅವರು ನಗರಾಭಿವೃದ್ಧಿ ಸಚಿವರಾಗಿದ್ದಾರೆ, ಅವ್ರನ್ನ ಮುಂದ್ಗಡೆ ಇಟ್ಕೊಂಡು ಹೋಗ್ತಾ ಇದ್ದೀರಿ. ಈಗ ನಾವು ಯೋಚನೆ ಮಾಡಬೇಕಾಗಿರುವಂತ ವಿಚಾರ ಯಾವ್ದ್ರಿ? ನಮ್ಮ ಸಮುದಾಯವನ್ನ ಬೆಳೆಸ್ಬೇಕಲ್ಲ, ನಾವು ಸಮುದಾಯವನ್ನ ರಾಜಕೀಯವಾಗಿ ಬೆಳೆಸ್ಬೇಕಲ್ಲ. Siddaramaiah ನಂತರ ಯಾರು ಎಂಬ ಪ್ರಶ್ನೆಗೆ ಉತ್ತರನೇ ಇಲ್ಲ ನಮ್ಮಲ್ಲಿ. ನಾವು ದಿನಗಳನ್ನ ದೂಡ್ತಾ ಇದ್ದೀವಿ, ನಾವು ಹುಡುಕುವಂತಹ ಕೆಲಸ ಮಾಡ್ತಾ ಇದ್ದೀವಿ. ಸಮುದಾಯದವರ ಮೇಲೆ ಸಮುದಾಯ ದ್ವೇಷ ಮಾಡ್ಕೊಳ್ಳೋದ್ರಲ್ಲಿ ಏನು ಪ್ರಯೋಜನ ಇಲ್ಲ. ಸಮುದಾಯದವ್ರ ಮೇಲೆ ಸಮುದಾಯ ದ್ವೇಷ ಮಾಡ್ಕೊಳ್ಳೋದು, ಅವ್ರ ಮೇಲೆ ಇವರು ಮಾಡ್ಕೊಳ್ಳೋದ್ರ ಪ್ರಯೋಜನ ಇಲ್ಲ. ಸಮುದಾಯ ಕಟ್ಟಬೇಕು ಅಂತಂದ್ರೆ ಸಮುದಾಯದಲ್ಲಿ ಯಾರು ಧ್ವನಿ ಆಗ್ತಾ ಇದ್ದಾರೆ ಅವರನ್ನ ತೊಡಗಿಸ್ಕೊಂಡು ಅವ್ರಿಗೆ ಜವಾಬ್ದಾರಿ ಕೊಡುವಂತಹ ಕೆಲಸ ಆಗ್ಬೇಕು. ಇವತ್ತೇನು ಬೆಂಗಳೂರಿನಲ್ಲಿ ಮಠ ಕಟ್ತಾ ಇದ್ದಾರೆ ಸ್ವಾಮೀಜಿಯವರು, 5ನೇ ತಾರೀಕು 6ನೇ ತಾರೀಕು ಉದ್ಘಾಟನೆ ಆಗ್ತಾ ಇದೆ. ಸಮಾಜದ ಆಸ್ತಿ ಅದು.
Kaginele ಕನಕ ಗುರುಪೀಠದಲ್ಲಿ 170 ಕೋಟಿ ರೂಪಾಯಿ ಆಸ್ತಿ ಮಾಡಿದ್ದಾರೆ, ಅದು ಸಮಾಜದ ಆಸ್ತಿ. ಹೊಸದುರ್ಗ ಶಾಖಾ ಮಠದವರು ಆಸ್ತಿ ಮಾಡಿದರೆ ಸಮಾಜದ ಆಸ್ತಿ. ತಿಂತಣಿ ಸ್ವಾಮೀಜಿಯವರು ಮಾಡಿದರೆ ಅದು ಸಮಾಜದ ಆಸ್ತಿ. ಮೈಸೂರಿನ ಶಿವಾನಂದಪುರಿ ಸ್ವಾಮೀಜಿಯವರು ಮಾಡಿದರೆ ಸಮಾಜದ ಆಸ್ತಿ. ಕರ್ನಾಟಕ ಪ್ರದೇಶ ಕುರುಬರ ಸಂಘದವರು ಹಿರಿಯರು ಮಾಡಿರೋದು ಸಮಾಜದ ಆಸ್ತಿ. ಅದು ಅದನ್ನ ಉಳಿಸ್ಕೊಳ್ಬೇಕು, ಎಲ್ಲರಿಗೂ ಅವಕಾಶ ಕೊಡಬೇಕು. ಅದನ್ನ ನಾವು ನಮ್ಮ ಕೈಲಿ ಆಗ್ಲಿಲ್ಲ ಅಂತಂದಾಗ ಇನ್ನೊಬ್ಬರಿಗೆ ಬಿಟ್ಕೊಡ್ಬೇಕು. ಅದು ಮಾಡ್ತಾ ಇಲ್ಲ, ಬೆಳೆಸ್ತಾ ಇಲ್ಲ. ನಾವು ಮನವಿ ಮಾಡ್ಕೊಳ್ಳೋದಿಷ್ಟೇನೆ. ಈ ಸಮುದಾಯದಲ್ಲಿ ಹುಟ್ಟಿರುವಂಥ ಪ್ರತಿಯೊಬ್ಬರಿಗೂ ಸಹ ಸಮುದಾಯದ ಮೇಲೆ ಹಕ್ಕಿದೆ. ಪ್ರತಿಯೊಂದು ಪಾರದರ್ಶಕವಾಗಿರಬೇಕು. ಇವತ್ತು ನೋಡಿ, ಪ್ರತಿಯೊಂದು ವಿಚಾರಗಳನ್ನ Sri Kanaka TVಯ ಮೂಲಕ ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಇವತ್ತು ಸಮುದಾಯಕ್ಕೆ ವಿಷಯಗಳು ಗೊತ್ತಿರಬೇಕು ಅನ್ನೋ ಕಾರಣಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಬೆಂಗಳೂರಿನ ವಿಧಾನಸಭಾ ಕ್ಷೇತ್ರ ಸುಮಾರು 28 ವಿಧಾನಸಭಾ ಕ್ಷೇತ್ರಗಳಲ್ಲಿ ಮೀಸಲಾತಿಯನ್ನು ಹೊರತುಪಡಿಸಿ ಬಹಳಷ್ಟು ಕಡೆ ಯಶವಂತಪುರದಲ್ಲಿ ನಿಲ್ಲಬಹುದು, ಯಲಹಂಕದಲ್ಲಿ ನಿಲ್ಲಬಹುದು, ಬೆಂಗಳೂರು ದಕ್ಷಿಣದಲ್ಲಿ ನಿಲ್ಲಬಹುದು. ಇಲ್ಲಿ ಸಮುದಾಯ ಸಂಖ್ಯೆನೂ ಇದೆ. ಗೋವಿಂದರಾಜನಗರ, ವಿಜಯನಗರ ಇಲ್ಲೆಲ್ಲ ಸಮುದಾಯದ ಸಂಖ್ಯೆನೂ ಇದೆ. ನಾವು ಪ್ರಯತ್ನ ಮಾಡಬೇಕು, ಕಾಂಗ್ರೆಸ್ ಪಕ್ಷದಿಂದ ಟಿಕೆಟ್ ಅನ್ನ ತಗೋಬೇಕು, ಸ್ಪರ್ಧೆ ಮಾಡಬೇಕು. ನೋಡಿ, ಮಹಾಲಕ್ಷ್ಮಿ ವಿಧಾನಸಭಾ ಕ್ಷೇತ್ರದಿಂದ ಶಿವರಾಜ್ ಅವರು ಪ್ರಯತ್ನ ಮಾಡಿದ್ರು. ಪ್ರಯತ್ನಗಳಾಗಬೇಕಲ್ಲ. ನಾನು ರಾಮಚಂದ್ರಪ್ಪನವ್ರಿಗೆ ಅದನ್ನೇ ಕೇಳುವಂಥದ್ದು. ನೀವು ಕರ್ನಾಟಕ ಪ್ರದೇಶ ಕುರುಬರ ಸಂಘದ ಪ್ರಧಾನ ಕಾರ್ಯದರ್ಶಿ ಆಗಿದ್ರಿ, ಮುಖ್ಯಮಂತ್ರಿಗಳ ಜೊತೆ ಒಡನಾಟ ಚೆನ್ನಾಗಿ ಇಟ್ಕೊಂಡಿದ್ದೀರಿ, ಎಲ್ಲ ಅಧಿಕಾರಿಗಳ ಜೊತೆ ಚೆನ್ನಾಗಿ ಒಡನಾಟ ಇಟ್ಕೊಂಡಿದ್ದೀರಿ, ಕಾಂಗ್ರೆಸ್ ಪಕ್ಷದ ಜೊತೆ ಒಡನಾಟ ಇಟ್ಕೊಂಡಿದ್ದೀರಿ, ಹಿಂದುಳಿದ ವರ್ಗದ ಆಯೋಗ, ಹಿಂದುಳಿದ ವರ್ಗದ ಒಕ್ಕೂಟ ಅಂತ ಮಾಡ್ಕೊಂಡಿದ್ದೀರಿ. ನಿಮ್ಗೆ ಎಲ್ಲರ ಬೆಂಬಲ ಇರೋದ್ರಿಂದ ನೀವು ಟಿಕೆಟ್ ತಗೊಳ್ಳಿ, ವಿಜಯನಗರದಿಂದ ಟಿಕೆಟ್ ತಗೊಳ್ಳಿ, ಕೇಳಿ ಕಾಂಗ್ರೆಸ್ ಪಕ್ಷದಿಂದ ನಮಗೆ ಟಿಕೆಟ್ ಕೊಡಿ ಅಂತ ಕೇಳಿ, ಕೃಷ್ಣಪ್ಪನವ್ರಿಗೆ ಈ ಬಾರಿ ಅವ್ರಿಗೆ ಟಿಕೆಟ್ ತಪ್ಪಿಸಿ ನಮಗೆ ಕೊಡಿ ಅಂತ ಕೇಳಿ. ನಾವು ಹಿಂದೆನೂ ನಾವು ಮಾಡಿದ್ದೇವೆ, ಗೋವಿಂದರಾಜ ನಗರದಿಂದ ಆಕಾಂಕ್ಷಿಗಳಿದ್ದಾರೆ, ಅವ್ರಿಗೂ ಟಿಕೆಟ್ ಕೊಡಿ. ಯಾಕೆ ಈ 2-3 ಸೀಟ್ ಕೊಟ್ಬಿಟ್ರೆ ಬೇಡ ಅಂದ್ಬಿಡ್ತಾರೆ ಕುರುಬರಿಗೆ? ಕೇಳಿ. ಯಾಕೆಂದ್ರೆ ಕುರುಬರು ಇಡೀ ವೋಟ್ ಬ್ಯಾಂಕ್ ಕೆಲಸ ಮಾಡ್ತಾ ಇದೆಯಲ್ಲ. ನಾವು ಅರ್ಜಿ ಸಲ್ಲಿಸೋದು ಬೇಡ, ಹಿಂಬಾಗಲಿಂದ ಹೋಗೋದು ಬೇಡ. HM ರೇವಣ್ಣವರಿಗೆ MLC ಕೊಡಲಿಲ್ಲ, ನಾವು ಹೋಗಿದ್ವಲ್ಲ, ನಾವು DK Shivakumar ಹತ್ರ ಕೂತ್ಕೊಂಡು ಮಾತಾಡಿದ್ದೀವಿ, ಮಲ್ಲಿಕಾರ್ಜುನ ಖರ್ಗೆ ಅವ್ರ ಹತ್ರ ಕೂತ್ಕೊಂಡು ಮಾತಾಡಿದ್ವಿ. HM Revanna ಅವರಿಗೆ ಕೊನೆಯ ಬಾರಿ ಅವಕಾಶ ಕೊಡ್ರಿ, ಏಜ್ ಆಗಿದೆ ಅವರಿಗೆ, ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರು ಅಂತೇಳಿ ಅವ್ರ ಜೊತೆಲೇ ಮಾತಾಡಿದ್ದೀವಿ, ಮಲ್ಲಿಕಾರ್ಜುನ ಖರ್ಗೆ ಅವ್ರ ಜೊತೆ ಮಾತಾಡಿದ್ದೀವಿ, DK Shivakumar ಜೊತೆ ಮಾತಾಡಿದ್ದೀವಿ, ಮಹದೇವಪ್ಪನವ್ರ ಹತ್ರ ಕೂತ್ಕೊಂಡು ಮಾತಾಡಿದ್ದೀವಿ. ಇದೆಲ್ಲವೂ ಸಹ ನಾವು ಪ್ರಯತ್ನ ಮಾಡ್ತಾ ಇದ್ರು ಸಹ AICC Rahul Gandhi ಅವ್ರಿಗೂ ನಾವು ಲೆಟರ್ ಬರೆದಿದ್ವಿ, ಸೋನಿಯಾ ಗಾಂಧಿ ಅವ್ರಿಗೂ ಕೊಡ್ತೀವಿ, ವೇಣುಗೋಪಾಲ್, ಸುರ್ಜೇವಾಲ ಎಲ್ಲರಿಗೂ ಕೊಟ್ಟಿದ್ವಿ.
ಪರಿಗಣಿಸ್ತಾ ಇಲ್ಲ. ಯಾಕೆ ಪರಿಗಣಿಸ್ತಾ ಇಲ್ಲ ಅಂತಂದ್ರೆ ಈ ಸಮುದಾಯದಲ್ಲಿ ಒಗ್ಗಟ್ಟಿಲ್ಲ ಅಂತ. ನೀವು ಸ್ಪರ್ಧೆ ಮಾಡಿ. ನೀವು ಕರ್ನಾಟಕ ಪ್ರದೇಶ ಕುರುಬರ ಸಂಘದವರು ಬೆಂಗಳೂರಿನಲ್ಲಿರುವಂತಹ ಶ್ರೀಮಂತ ಏನು ಮಾಜಿ ನಿರ್ದೇಶಕರಾಗಿದ್ದರಲ್ಲ, ಮಾಜಿ ಪದಾಧಿಕಾರಿಗಳಾಗಿದ್ದರಲ್ಲ, ನೀವೆಲ್ಲ ಸ್ಪರ್ಧೆ ಮಾಡಿ, ಪ್ರಯತ್ನ ಮಾಡಿ. ನಿಮಗೆ ನಾವು ಸಪೋರ್ಟ್ ಮಾಡ್ತೀವಿ. ನಿಮ್ಮನ್ನ ಗೆಲ್ಲಿಸ್ಕೊಳ್ಳೋದಕ್ಕೆ ನಮ್ಮ ಕೈಲಿ ಏನ್ ಸಾಧ್ಯ ಆಗುತ್ತೋ ನಾವು ಸಪೋರ್ಟ್ ಮಾಡ್ತೀವಿ, ನಾವು ನಿಮ್ಮ ಪ್ರಚಾರ ಮಾಡ್ತೀವಿ, ಮಾಡಿ. ಸಮುದಾಯ ಇವತ್ತು ರಾಜಕೀಯ ಕ್ಷೇತ್ರದಲ್ಲಿ ಝೀರೋ ಹತ್ರ ಹೋಗ್ತಾ ಇದೆ ಸ್ವಾಮಿ, ಝೀರೋಗೆ ಹೋಗ್ತಾ ಇದೆ. ಇದ್ಯಾವುದು ಕದ್ದು ಮುಚ್ಚಿ ಮಾಡೋ ಅಂಥದ್ದಲ್ಲ. ನಾವೇನೇ ಮಾತಾಡಬೇಕಾದ್ರೂ ಸಮುದಾಯದ ಒಳಿತಿಗೋಸ್ಕರ ಮಾತನಾಡ್ತಾ ಇದೆಯಾ ಹೊರತು ಇಲ್ಲಿ ಯಾವುದು ಸ್ವಾರ್ಥ ಇಲ್ಲ. ರಾಜು ಮೌರ್ಯ ಯಾವತ್ತೂ ಸ್ವಾರ್ಥದಿಂದ ಯಾವತ್ತೂ ಮಾಡಿಲ್ಲ. ಸಮಾಜದ ವಿಚಾರದಲ್ಲಿ ಯಾವತ್ತಿಗೂ ಯಾರ ಮುಂದೆನೂ ತಲೆ ಬಗ್ಸಿಲ್ಲ. ತಲೆ ಬಗ್ಸೋದಾಗ್ಲಿ, ಅವ್ರ ಮುಂದೆ ಕೈ ಚಾಚೋದಾಗ್ಲಿ, ಇನ್ನೊಂದು ಕೆಲಸ ರಾಜು ಮೌರ್ಯ ಯಾವತ್ತೂ ಮಾಡಿಲ್ಲ, ಮಾಡೋದು ಇಲ್ಲ. ಸಮುದಾಯದವರು ಯಾರಾದರೂ ಇಲ್ಲಿ ಸಮುದಾಯಕ್ಕೆ ಏನಾದರೂ ಮಾಡ್ತಾ ಇದ್ದಾರೆ ಅಂತಂದ್ರೆ ಖುಷಿ ಪಡುವಂತ ಏಕೈಕ ವ್ಯಕ್ತಿ ನಾನು. ಸ್ಪರ್ಧೆ ಮಾಡಿ, ನೀವೊಂದಷ್ಟು ಜನ ಇದ್ದೀರಲ್ಲ, ಬೆಂಗಳೂರಿನ ಶ್ರೀಮಂತರಿದ್ದೀರಲ್ಲ, ನೀವು ಸ್ಪರ್ಧೆ ಮಾಡಿ, ಟಿಕೆಟ್ ತಗೊಳ್ಳಿ, ಈಗಲಿಂದ ಪ್ರಯತ್ನ ಮಾಡಿ. ಇನ್ನು 2.5 ವರ್ಷ ಮಾತ್ರ ಇರ್ಬೋದು. 2.5 ವರ್ಷದಲ್ಲಿ ಒಂದು ಕ್ಷೇತ್ರವನ್ನು ಗುರುತಿಸ್ಕೊಳ್ಳಿ. ಆ ಕ್ಷೇತ್ರವನ್ನು ಗುರುತಿಸ್ಕೊಂಡು ಈಗಲಿಂದ ಕೆಲಸ ಮಾಡಿ. ನಮ್ಮ ಕೈಯಲ್ಲಾದಂತ ನಾವು ಕೆಲಸ ಮಾಡ್ತೀವಿ. ಈಗ ನಾಗಲಕ್ಷ್ಮಿ ಅವರಿಗೆ ನಾವು ಮಾತಾಡಿದ್ದೀವಿ. ಇನ್ನು ಅಧಿಕಾರಾವಧಿ ನಿಮ್ಗೆ 1 ವರ್ಷ ಇದೆ, ದಯಮಾಡಿ ನೀವು ಯಾವ್ದಾದ್ರು ಒಂದು ಕ್ಷೇತ್ರ ಗುರುತಿಸ್ಕೊಂಡು ಕೆಲಸ ಮಾಡಿ. ಅಧಿಕಾರ ಇದ್ದಾಗ ಜನ ನಿಮ್ಮನ್ನ ಪ್ರೀತಿಸ್ತಾರೆ, ಅಧಿಕಾರ ಕಳ್ಕೊಂಡಾಗ ಜನ ಮರೆತು ಬಿಡ್ತಾರೆ. ಅಧಿಕಾರ ಇದ್ದಾಗಲೇ ಆ ಕ್ಷೇತ್ರವನ್ನು ಗುರುತಿಸ್ಕೊಂಡು ಕೆಲಸ ಮಾಡಿ ಅಂತೇಳಿ ನಾವು ಅವರಿಗೆ ಸಲಹೆ ಕೊಟ್ಟಿದ್ದೀವಿ, ಮನವಿಯನ್ನು ಮಾಡಿದ್ದೀವಲ್ಲ. ಈ ರೀತಿಯಾಗಿ ಬೆಳವಣಿಗೆಗಳು ಆಗಬೇಕು. ಈ ರೀತಿ ಬೆಳವಣಿಗೆ ಆಗದೆ ಹೋದ್ರೆ ನಾವು ಕಳ್ಕೊಳ್ತೀವಿ. ನೋಡಿ, ದಾಸರಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ ಗೀತಾ ಶಿವರಾಮು, ನಾಗಲಕ್ಷ್ಮಿ ಅವರು ಇಬ್ರು ಫೈಟ್ ಮಾಡಿ ಕೊನೆಗೆ ಮೂರನೇವರಿಗೆ ಹೊಟ್ಟೋಯ್ತಲ್ಲ, ಅದು ಮೂರನೇವರಿಗೆ ಹೋಯ್ತು. ಈಗ DK Shivakumar ಅವರು ಹೇಳ್ತಾರೆ JDS ನಲ್ಲಿರುವಂತವ್ರಿಗೆ ನಾವು ಟಿಕೆಟ್ ಕೊಡ್ತೀವಿ ಅಂತೇಳಿ. ಈ ರೀತಿ ಆಗಬಾರದು. ನಾವು ಸೃಷ್ಟಿ ಮಾಡಬೇಕು, ನಾವೊಂದು ಪ್ಲಾಟ್ಫಾರ್ಮ್ ರೆಡಿ ಮಾಡಬೇಕು. ಆ ಪ್ಲಾಟ್ಫಾರ್ಮ್ ರೆಡಿ ಮಾಡಿದಾಗ ಮಾತ್ರ ಹೌದಪ್ಪ ಕುರುಬರು ಸಹ ಕೇಳ್ತಾ ಇದ್ದಾರೆ, ಇವ್ರಿಗೆ ಅನ್ಯಾಯ ಆಗಿದೆ, ಇವ್ರಿಗೆ ಟಿಕೆಟ್ ಕೊಡಬೇಕು ಅನ್ಸೋದು. ಇವತ್ತು ಡಿಜಿಟಲ್ ಯುಗ ಸ್ವಾಮಿ. ಭಾರತೀಯ ಜನತಾ ಪಕ್ಷದವರು ಪ್ರತಿಯೊಂದು ನಿಮಿಷವನ್ನು, ಪ್ರತಿಯೊಂದು ಹೆಜ್ಜೆಯನ್ನು ಅವರು ಏನೋ ಸೂಕ್ಷ್ಮವಾಗಿ ಗಮನಿಸ್ತಾ ಇರ್ತಾರೆ. ಯಾರ್ಯಾರು ಏನೇನ್ ಮಾಡ್ತಾ ಇದ್ದಾರೆ ಅಂತ ಗಮನಿಸ್ತಾ ಇರ್ತಾರೆ. ಇವತ್ತು ನೋಡಿ, ಬಿಜೆಪಿಯವರು ಎಷ್ಟು ಮುಂದಕ್ಕೆ ಹೋಗಿದ್ದಾರೆ ಅಂತಂದ್ರೆ ವಿನಯ್ ಕುಮಾರ್ ಅವರ ಮೇಲೆ ಒಂದು ಸರ್ವೆ ಮಾಡ್ತಾ ಇದ್ದಾರೆ. GB Vinay Kumar ಅವ್ರನ್ನ ಬಿಜೆಪಿಗೆ ಕರ್ಕೊಂಡು ಬರೋದಕ್ಕೆ ಏನೇನ್ ಮಾಡಬೇಕು, ಏನೇನು ಯಾವ ರೀತಿ ಇವರು ಜನಪ್ರಿಯ, ಅದನ್ನೊಂದು ಸರ್ವೆ ಮಾಡ್ತಾ ಇದ್ದಾರೆ. ಆಂತರಿಕ ಸರ್ವೆ ನಡೀತಾ ಇದೆ, ನಮಗ್ ಗೊತ್ತೇ ಇಲ್ಲ, ನಮಗ್ ಗೊತ್ತೇ ಇಲ್ಲ. ನಿಕೇತ್ ರಾಜ್ ಮೌರ್ಯ ಅವರನ್ನು ಬಿಜೆಪಿಗೆ ತಗೊಂಡ್ಬರ್ಬೇಕು ಅನ್ನೋದು ಒಂದು ಚರ್ಚೆ ನಡೀತಾ ಇದೆಯಂತೆ. ಈ ಚರ್ಚೆಗಳು ನಡೀತಾ ಇದ್ದಾವೆ. ಅವರು ಎಲ್ಲೆಲ್ಲಿ ಯಾವ್ಯಾವ ರೀತಿ ಮಾಡಬೇಕು, ಇನ್ನು 2.5 ವರ್ಷ ಇದೆ, ಕುರುಬ ಸಮುದಾಯದಲ್ಲಿ ಯಾರ್ಯಾರನ್ನ ತರಬೇಕು ಅನ್ನೋ ವಿಚಾರಗಳು ಚರ್ಚೆ ಆಗ್ತಾ ಇದೆ.
ಈ ರೀತಿಯಾಗಿ ರಾಜಕೀಯ ಪಕ್ಷಗಳು ಚರ್ಚೆ ಮಾಡುವಂತಾಗಬೇಕು. ಇವತ್ತು ಕುರುಬರು ಅಂತಂದ್ರೆ ಕಾಂಗ್ರೆಸ್ ಪಕ್ಷದ ವೋಟ್ ಬ್ಯಾಂಕ್ ಅಂತ ತಿಳ್ಕೊಂಡ್ಬಿಟ್ಟಿದ್ದಾರೆ ಎಲ್ಲನೂ. ಅದರಿಂದ ಹೇಳ್ತಾ ಇರ್ಬೋದು, 2028ಕ್ಕೆ siddaramaiahನವರು ರಾಜಕೀಯವಾಗಿ ನಿವೃತ್ತಿ ಆಗ್ತಾ ಇದ್ದಾರೆ, ರಾಜಕಾರಣಿಗಳು ಇರೋದಿಲ್ಲ. 25 ಜನ ಶಾಸಕರುಗಳನ್ನ ನಾವು ತಯಾರು ಮಾಡಲೇಬೇಕಾಗಿದೆ, ಆರಿಸಿ ವಿಧಾನಸಭೆಯಲ್ಲಿ ಕಳಿಸಲೇಬೇಕಾಗಿದೆ. ಇಲ್ಲದೆ ಹೋದರೆ ಸಮಾಜದ ಅಸ್ತಿತ್ವ ಇರೋದಿಲ್ಲ. ನಾನು ಮತ್ತೊಮ್ಮೆ ಮಗದೊಮ್ಮೆ ಮಗದೊಮ್ಮೆ ಮನವಿ ಮಾಡ್ಕೊಳ್ತಾ ಇದ್ದೀನಿ, ಬೆಂಗಳೂರಿನಲ್ಲಿರುವಂತಹ ಕರ್ನಾಟಕ ಪ್ರದೇಶ ಕುರುಬರ ಸಂಘದ ಶ್ರೀಮಂತ ಪದಾಧಿಕಾರಿಗಳಾಗಿದ್ರಲ್ಲ, ಮಾಜಿ ಪದಾಧಿಕಾರಿಗಳು, ನೀವುಗಳು ಪ್ರಯತ್ನ ಮಾಡಿ. ಬೆಂಗಳೂರಿನಲ್ಲಿರುವಂತಹ ಬಹಳಷ್ಟು ಕ್ಷೇತ್ರಗಳಿದ್ದಾವೆ, ಪ್ರಯತ್ನ ಮಾಡಿ. ಬೆಂಗಳೂರು ಸುತ್ತಮುತ್ತಲಿರುವಂತಹ ಜಿಲ್ಲೆಗಳಲ್ಲಿ ಪ್ರಯತ್ನ ಮಾಡಿ, ಪ್ರಯತ್ನ ಮಾಡಿ ಟಿಕೆಟ್ ತಗೊಳ್ಳೋದಕ್ಕೆ ಪ್ರಯತ್ನ ಮಾಡಿ ಟಿಕೆಟ್ ತಗೊಳ್ಳಿ. ಅಧಿಕಾರವನ್ನ ಕೇಳಿ, ಹಕ್ಕನ್ನ ಕೇಳಿ. ಕಾಂಗ್ರೆಸ್ ಪಕ್ಷಕ್ಕೆ ನಾವೆಲ್ಲ ದುಡಿದಿದ್ದೀವಿ, ನಮ್ಮ ಸಮುದಾಯ ನಿಮ್ಗೆ ವೋಟ್ ಬ್ಯಾಂಕ್ ಆಗಿದೆ, ನಮಗೆ ಟಿಕೆಟ್ ಕೊಡಿ ಅಂತ ಕೇಳಿ. ಒಂದು 50ರಿಂದ 60 ಟಿಕೆಟ್ ಕೊಡಬೇಕು ಅಂತ ಕೇಳಿ. ಯಾತಕ್ಕೆ ಕೊಡೋದಿಲ್ಲ? ಇದು Sri Kanaka TV ನಿಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇರುವಂಥದ್ದು. ಸಮುದಾಯದ ಏನು ಅಭಿವೃದ್ಧಿ, ಸಮುದಾಯದ ಉನ್ನತಿಯನ್ನು ಬಯಸುವಂಥ Sri Kanaka TV ಇವತ್ತು ಸಮುದಾಯ ಶೂನ್ಯದತ್ತ ಹೋಗ್ತಾ ಇದೆ. ಆ ಕಾರಣಕ್ಕೋಸ್ಕರವಾಗಿ ನೀವು ಎಚ್ಚೆತ್ಕೊಳ್ಬೇಕು ಅಂತೇಳಿ ಇನ್ನೂ 2.5 ವರ್ಷ ಟೈಮ್ ಇದೆ. ನಾವು ಈಗಲಿಂದನೇ ನಾವು ಪ್ರಯತ್ನ ಮಾಡಿದ್ರೆ ಕೊನೆಯ ಪಕ್ಷ 25 ಜನ ಶಾಸಕರನ್ನ ನಾವು ಗೆಲ್ಲಿಸ್ಕೊಳ್ಬೋದು. ನಾವು ವೆಂಕಟೇಶ್ ಮೂರ್ತಿ ಅವ್ರಿಗೂ ಮನವಿ ಮಾಡ್ಕೊಳ್ತೀನಿ, ರಾಮಚಂದ್ರಪ್ಪನವ್ರಿಗೂ ಮನವಿ ಮಾಡ್ಕೊಳ್ತೀನಿ, ಮತ್ತೆ ಇನ್ನು ಯಾರ್ಯಾರಿದ್ದಾರಲ್ಲ ಶ್ರೀಮಂತರು ಅವ್ರಿಗೂ ಮನವಿ ಮಾಡ್ಕೊಳ್ತಾ ಇದ್ರೆ ಬೆಂಗಳೂರು ಮಟ್ಟದಲ್ಲಿ ದಯಮಾಡಿ ನೀವು ಕ್ಷೇತ್ರಗಳನ್ನ ಗುರುತಿಸ್ಕೊಳ್ಳಿ. ಮಂಡ್ಯದ ನಾಗಮಂಗಲ ಕ್ಷೇತ್ರ, ಮಂಡ್ಯದ ನಾಗಮಂಗಲ ಕ್ಷೇತ್ರದಿಂದ ಕುರುಬರು MLA ಆಗ್ಬೋದ್ರಿ, KR ಪೇಟೆದಿಂದ MLA ಆಗ್ಬೋದ್ರಿ. ಮಂಡ್ಯದಲ್ಲಿ ಮಳವಳ್ಳಿ ಮೀಸಲು ಇದೆ ಬಿಡಿ, ಅದನ್ನ ಮುಂದಿನ ಸರಿ ಚೇಂಜ್ ಆಗುತ್ತೆ. KR ಪೇಟೆ ಮತ್ತು ನಾಗಮಂಗಲದಲ್ಲಿ ಕುರುಬರು MLA ಆಗ್ಬೋದು, ಅಷ್ಟು ಸಂಖ್ಯೆ ಇದೆ. ಮೈಸೂರಿನಲ್ಲಿ ಪಿರಿಯಾಪಟ್ಟಣದಲ್ಲಿ MLA ಆಗ್ಬೋದು, ಅಷ್ಟು ಸಂಖ್ಯೆ ಇದೆ ಮೈಸೂರಿನಲ್ಲಿ. ಇವತ್ತು ನಾವು ಏನೇನು ಸಾಧ್ಯತೆ ಇದೆ ಆ ಸಾಧ್ಯತೆಗಳನ್ನೆಲ್ಲ ನಾವು ಬಳಸ್ಕೊಳ್ಬೇಕಾಗುತ್ತೆ. ಹಾಸನದಲ್ಲಿ ಅರ್ಕಲ್ಗೂಡಿದೆ, ಅರಸೀಕೆರೆ ಇದೆ. ನಾವು ಎಲ್ಲೆಲ್ಲಿ ಸ್ಪರ್ಧೆ ಮಾಡ್ಬೋದು, ಎಲ್ಲೆಲ್ಲಿ ಗೆಲ್ಬೋದು ನೋಡಿ. ಗೌರಿಬಿದನೂರಲ್ಲಿ ಪಕ್ಷೇತರವಾಗಿ ಸ್ಪರ್ಧೆ ಮಾಡಿದ್ರು ನಮ್ಮ ಕೆಂಪರಾಜ್ ಅವರು. ಪಕ್ಷೇತರಗಳ ಮಧ್ಯೆ ಸ್ಪರ್ಧೆಗಳು ನಡೀತಾ ಇದೆ. ಈ ರೀತಿ ಪ್ರಯತ್ನಗಳಾಗ್ತಾ ಇದ್ದೇವಲ್ಲ, ಅವ್ರಿಗೆ ನಾವು ಬೆಂಬಲ ಕೊಡ್ಬೇಕ್ರಿ. ಕೆಂಪರಾಜ್ ಅವರು ಗೌರಿಬಿದನೂರಲ್ಲಿ ನಿಂತಾಗ ಅವ್ರಿಗೆ ಬೆಂಬಲ ಕೊಡ್ಬೇಕಾಗಿತ್ತು, ನಾವು ಕೊಡ್ಲಿಲ್ಲ. ವಿನಯ್ ಕುಮಾರ್ ನಿಂತಾಗ ಬೆಂಬಲ ಕೊಡ್ಬೇಕಾಗಿತ್ತು, ನಾವು ಕೊಡ್ಲಿಲ್ಲ. ಇಲ್ಲಿ ಬಹಳಷ್ಟು ತಪ್ಪುಗಳು ನಮ್ಮಿಂದ ಆಗ್ತಾ ಇದೆ. ಆ ತಪ್ಪುಗಳು ಮುಂದೆ ಆಗಬಾರದು ಅನ್ನೋ ಕಾರಣಕ್ಕೋಸ್ಕರವಾಗಿ ಒಂದು ಮಾಧ್ಯಮವಾಗಿ ನಿಮಗೆ ಮನವಿ ಮಾಡ್ಕೊಳ್ತಾ ಇದ್ದೇವೆ, ಸಲಹೆ ಕೊಡ್ತಾ ಇದ್ದೇವೆ. ನೀವು ಸ್ಪರ್ಧೆ ಮಾಡಿ, ನಮ್ಮ ಕೈಯಲ್ಲಾದಂತಹ ಪ್ರಚಾರ ಮಾಡ್ತೇವೆ, ನಮ್ಮ ಕೈಯಲ್ಲಾದಂತಹ ಸಲಹೆಗಳನ್ನು ಕೊಡ್ತೇವೆ. ಮುಂದಿನ ದಿನಗಳಲ್ಲಿ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ನಲ್ಲಿ ಯಾರ್ಯಾರು ಸ್ಪರ್ಧೆ ಮಾಡಬೇಕು ಅಂತ ಮುಂದೆ ಬರ್ತಾರೋ ಅವರಿಗೆಲ್ಲರಿಗೂ ಸಹ ಒಂದು ಕಾರ್ಯಾಗಾರ ಮಾಡಿ ಅವರಿಗೆ ಒಂದಷ್ಟು ಮಾಹಿತಿಗಳನ್ನು ಕೊಡುವಂಥ ಕೆಲಸ Sri Kanaka TV ಕುರುಬರ ಬಾಂಧವ್ಯ ಮಾಡುತ್ತೆ. ಬಂಧುಗಳೇ, Sri Kanaka TV ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. Sri Kanaka TVಯ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.